ಖಾಲಿ
ಕೋವಿಡ್ ಟೈಮಲ್ಲೆಲ್ಲ ಹೇಗಿತ್ತು ಪರಿಸ್ಥಿತಿ? ಏನ್ ಮಾಡ್ತಿದ್ರಿ ನೀವೆಲ್ಲ ಸೀರಿಯಲ್ ಮಾಡೋರು?
ಫುಡ್ ವಿತರಣೆ ಮಾಡ್ತಿದ್ದೆ ನಾನು.
ಹ್ಮ್.
ಇಪ್ಪತ್ನಾಲ್ಕು ಗಂಟೆ ನಾನು ಹೊರಗಡೆ ಇರ್ತಿದ್ದೆ.
ಓಕೆ.
ಜನ ಸೇವೆ ಮಾಡಿದ್ದೀನಿ, ಸಮಾಜ ಸೇವೆ ಮಾಡಿದ್ದೀನಿ. ತಾಲೂಕ್ ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ಗೆ ಹೋಗಿ ಯಾರ್ಯಾರು ಕಲಾವಿದರು ಇದ್ದಾರೆ, ನಮ್ಮ ಸ್ಟೇಜ್ ಪರ್ಫಾರ್ಮ್ ಮಾಡೋರು ಯಾರಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ನಾನು ಹೋಗಿ ಅವ್ರಿಗೆ ಫುಡ್ಡು ಕಿಟ್ ಕೊಟ್ಬಿಟ್ಟು ಬರ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಶ್ ಅವರು ಐದೈದು ಸಾವಿರ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕಿದ್ರು.
ಯ-
ಯಶ್ ಅವರು ಎರಡು ಕೋಟಿ ಎಂಬತ್ತ ಎರಡು ಕೋಟಿ ಎಂಬತ್ತೈದು ಲಕ್ಷ ಸಮಥಿಂಗ್ ನಮ್ಮ ಕಲಾವಿದ್ರ ಸಂಘಕ್ಕೆ ಹಾಕಿರೋದವರು.
ಹೌದಾ? ಯಶ್ ಯಾರಿಗೆ?
ಎಲ್ರಿಗೂ ಐದೈದು ಸಾವಿರ ರೂಪಾಯಿ ಬಂತು. ಎಲ್ಲರಿಗೂ ಟೆಕ್ನಿಷಿಯನ್ ಇಂದ ತಟ್ಟೆ ತೊಳೆಯೋರಿಂದ ಮೇಲುವರೆಗೂ ಕೊಟ್ಟಿದ್ದಾರೆ ಅವರು. ಯಶ್ ಅವರು ಪುನೀತ್ ಅವ್ರ ಕಡೆಯಿಂದ ಬಂದಿತ್ತು, ಸುದೀಪಣ್ಣ ಅವ್ರ ಕಡೆಯಿಂದ ಬಂದಿತ್ತು, ಸುಮಾರು ಜನ ಕಡೆಯಿಂದ ನಮ್ಗೆ ಬಂದಿದೆ.
ಯಶ್ ದುಡ್ಡು ಕೊಟ್ಟಿರೋದು ಯಾರಿಗೂ ಕೂಡ ಗೊತ್ತೇ ಇರ್ಲಿಲ್ಲ ಅಂತ ಅನ್ಸುತ್ತೆ.
ಲಾಕ್ಡೌನ್ ಟೈಮಲ್ಲಿ ಝೀರೋ ಅಕೌಂಟ್ ಇರೋರ್ಗೆ ಐದು ಸಾವಿರ ಬಂದ್ರೆ ಹೆಂಗಮ್ಮ?
ಹ್ಮ್.
ಐದು ಕೋಟಿ ಬಂದಂಗೆ ಇರುತ್ತೆ. ಎರಡು ಕೋಟಿ ಮೇಲೆ ಸಹಾಯ ಮಾಡಿದ್ದಾರೆ. ಯಾರಮ್ಮ ಮಾಡ್ತಾರೆ? ತುಂಬಾ ಜನ.
ಏನು ಮಾಡ್ದೇನೆ ಎಷ್ಟೋ ಜನ ಹೀರೋಗಳು ಬಾಯ್ ಬಡ್ಕೊಂತಾರೆ, ಆ, ಆದ್ರೆ ದಾನ ಧರ್ಮ ಮಾಡಿರೋರು ಸೈಲೆಂಟ್ ಆಗಿರ್ತಾರೆ ಅಲ್ವಾ?
ಹೌದು, ಅದನ್ನೇ ಹೇಳೋದು.
ಇಂಡಸ್ಟ್ರಿ ದುರಂತ ಅನ್ಸುತ್ತೆ ಅದು.
ಆ ಇದು ಖಾಲಿ ಡಬ್ಬಿನೇ ತಾನೇ ಕುಲ್ಕೋದು ಯಾವಾಗಲೂ, ತುಂಬಿ ಡಬ್ಬಿಯಲ್ಲಿ ಕುಲ್ಕುತ್ತೆ.
ಹ್ಮ್.